ಗೋಧಿ ಪುರಿ ಅಥವಾ ಗೋಧಿಯಿಂದ ಮಾಡಿರ್ತಕ್ಕಂಥ ಮಂಡಕ್ಕಿ ಇದು. ನಾರ್ತ್ ಕರ್ನಾಟಕದಲ್ಲಿ ತುಂಬ ಫೇಮಸ್ ಇದು. ಅವರೆಲ್ಲ ಯೂಶಲಿ ಎವ್ರಿ ಡೇ ಯೂಸ್ ಮಾಡ್ತಾರೆ. ಸಂಜೆ ಸ್ನ್ಯಾಕ್ಸ್ಗೆ ಇದರಿಂದ ವಿವಿಧ ಬಗೆಯ ತಿಂಡಿ ಮಾಡ್ಕೊಳ್ತಾರೆ ಅವರು. ಒಂದು ಸಿಂಪಲ್ ಆಗಿರೋ ಒಂದು ಸ್ನ್ಯಾಕ್ಸನ್ನ ನಾನಿವತ್ತು ಮಾಡೋಣ ಅಂತ ಹೊರಟಿದ್ದೀನಿ. ನೋಡಿ, ಗೋಧಿ ಪುರಿ ಎಷ್ಟು ಗುಂಡು ಗುಂಡಕ್ಕೆ ಚೆನ್ನಾಗಿದೆ ಅಲ್ವಾ? ಅವರೆಲ್ಲ ನಾರ್ತಲ್ಲಿ ಇದ್ರ ಜೊತೆ ಬಜ್ಜಿ ಬೋಂಡ ಎಲ್ಲ ಮಾಡ್ಕೊಳ್ತಾರೆ. ನಮಸ್ಕಾರ. ಮೊದಲಿಗೆ ನಾನು ಮಳೆಗಾಲ ಆದ್ದರಿಂದ ಪುರಿ ಮೆತ್ತಗಾಗ್ಬಿಟ್ಟಿರುತ್ತೆ, ಹಾಗಾಗಿ ಅದನ್ನು ಹಾಗೆ ಬಾಣಲೆಯನ್ನು ಬಿಸಿ ಮಾಡಿಕೊಂಡು ಹಾಗೆ ಹುರ್ಕೊಳ್ತಾ ಇದ್ದೀನಿ. ತುಂಬ ಫ್ಲೇಮ್ ಬೇಡ, ಲೈ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು. ನೋಡಿ, ಹೀಗೆ ಕಟ್ ಮಾಡಿದ್ರೆ ಪುಡಿ ಪುಡಿ ಆಗಬೇಕದು. ನಂತರ ಬಾಣಲೆಗೆ ಎಣ್ಣೆ ಹಾಕ್ಬಿಟ್ಟು ಕಡಲೆಕಾಯಿ ಬೀಜ ಮತ್ತು ಹುರಿಗಡಲೆ ಮತ್ತು ಕರಿಬೇವಿನ ಸೊಪ್ಪು, ಕಟ್ ಮಾಡಿಟ್ಕೊಂಡಿರ್ತಕ್ಕಂತಹ ಒಣ ಕೊಬ್ಬರಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ, ರುಚಿ ಜಾಸ್ತಿ ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡಷ್ಟು ಕೂಡ. ನಂತರ ಇದೆಲ್ಲ ಫ್ರೈ ಆದ ನಂತರ ಪುರಿ ತುಂಬ ಇಂಗು ಹಾಕ್ತಾಯಿದ್ದೀನಿ ನಾನು, ಇಂಗು ಸೇರಿಸ್ಕೊಳ್ತಾ ಇದ್ದೀನಿ. ಬೇಕು ಅಂತ ಅನ್ಸಿದವರು ಬೇಕಂದರೆ ಬೆಳ್ಳುಳ್ಳಿ ಸೇರಿಸ್ಕೋಬೋದು ಇಷ್ಟ ಇದ್ದರೆ. ನಾನು ಇಲ್ಲಿ ಇಂಗು ಸೇರಿಸಿದ್ರಿಂದ ಬೆಳ್ಳುಳ್ಳಿ ಸೇರಿಸಲಿಲ್ಲ. ನಂತರ ಒಂದು ಚಿಟಿಕೆ ಅರಿಶಿಣದ ಪುಡಿ ಮತ್ತು ಅಚ್ಚ ಖಾರದ ಪುಡಿ ಎಲ್ಲ ಸೇರಿಸ್ಕೊಂಡ್ಬಿಟ್ಟು ಪುರಿನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೋಬೇಕು, ನೀಟಾಗಿ ಬೆರೆತ್ಕೊಳ್ಳುತ್ತೆ ಹಾಗಾದರೆ. ಮತ್ತು ಇದು ಜಾಸ್ತಿ ಪುರಿ ಕೂಡ ಹಾಕ್ಲಿಕ್ಕಾಗಲಿಲ್ಲ ನನಗೆ, ಯಾಕಂದರೆ ತುಂಬ ಲೈಟ್ ಇದರಿಂದ ಮಿಕ್ಸ್ ಮಾಡೋಕ್ಕೆ ಅದು ಮಿಕ್ಸ್ ಮಾಡುವ ಹೊರಗಡೆ ಹೋಗ್ತಾ ಇರತ್ತೆ. ನಾ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ ರುಚಿಗೆ ತಕ್ಕಷ್ಟು. ನಂತರ ಹುಳಿ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ, ಅಂದರೆ ಹುಣಸೆ ಹುಳಿ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಆಪ್ಷನಲ್, ನನಗಿಷ್ಟ ಅಂತ ಹೇಳಿಬಿಟ್ಟು ನಾನು ಸೇರಿಸ್ಕೊಂಡೆ. ಸೊ ಒಂದು ಸಿಂಪಲ್ ಇದು ಗೋಧಿ ಪುರಿಯಿಂದ ಸ್ನ್ಯಾಕ್ಸ್ ರೆಡಿ ಆಯಿತು ಇದು. ಮತ್ತು ನೀವು ಇದನ್ನು ಮಾಡಿ ನೋಡಿ, ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ ಹೇಗಾಯಿತು ಅಂತ ಹೇಳಿಬಿಟ್ಟು. Thank you, thank you for watching. Bye.